ಏನಾಗ್ತೈತಪ್ಪ? ಉರಿತೈತೆ ಚಿನ್ನಿ?
ಉತ್ತಿತ್ತೆ.
ಹ್ಞೂ, ಉರಿತೈತೆ.
ಫಟ.
ಪಾಚಾಳನಾ?
ಫಟ.
ಹಾಂ ಸರಿ. ಕೊಟ್ಟ ಮುತ್ತು ಕೊಟ್ಟರೆ ಬೇಗ ನನ್ನ ಗಾಯ ವಾಸಿ ಆಗುತ್ತೆ ಅಂತ ನಮ್ಮ ಬೇಬಿ ಮುತ್ತು ಕೊಟ್ಲು. Thank you.
ಇದು.
ಅದಕ್ಕೂ ಕೊಡ್ತೀಯ? ಅದಕ್ಕೂ ಕೊಡು. ಪಕ್ಕಕ್ಕೆ thank you, thank you. Like ನೋಡಿ ಗಾಯ್ಸ್, ಗಾಯ್ಸ್ ನೋಡಿ ಇಲ್ಲಿ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರಿಗೆಲ್ಲ ಈ ರೀತಿ ಕಾಲಲ್ಲಿ ಸಿಪ್ಪೆ ಸುಲ್ಕೊಂಡಿರುತ್ತೆ, ಇದನ್ನು ಈ ಥರ ಓಕೆ, ಇದನ್ನು ಏನಕ್ಕೆ ಆಗುತ್ತೆ ಅಂದರೆ ತುಂಬ ನೀರಲ್ಲಿ ಆಟ ಆಡಿದ್ರೆ, ಶಾಂಪೂ ಸೋಪು ಜೊತೆ ಕೆಲಸ ಮಾಡಿದ್ರೆ ಈ ರೀತಿ ಆಗುತ್ತೆ.
ಅಮ್ಮ ಜೀಪ. ಆ ಜೀಪ. ಹಾಗೆ ಬಾಬಾ. ಚಾಪು ಪೋಪೋ.
ನನ್ನ ನಮ್ಮ ಮನೇಲಂತೂ ತುಂಬ ಬಟ್ಟೆ ಇರುತ್ತೆ, ನಮ್ಮ ಬೇಬಿದು, ನಂದು, ನಮ್ಮ ಹಸ್ಬೆಂಡ್ದೆಲ್ಲ. ಸೊ ಹಾಗಾಗಿ ನನಗೆ ಪಾ ಬಟ್ಟೆ ಒಗ್ದು ಆ ಬಟ್ಟೆ ಒಗೆಯೋ ಸೋಪಿಂದ ಈ ರೀತಿ ನನಗೆ ಫುಲ್ ಇನ್ಫೆಕ್ಷನ್ ಆಗಿದೆ.
ಚಾಪು ತಬ.
ನೋಡಿ ಇಲ್ಲಿ ನೋಡ್ರಿ ಗಾಯ್ಸ್ ಹೇಗಾಗಿದೆ.
ಓಡಿಲಿ. ಏಕ ಬಾಬಾ.
ಅಮ್ಮ ಉರಿತಾ ಇದೆ ಗಾಯ್ಸ್, ನಂಗೆ ಸಖತ್ ಉರಿತಾ ಇದೆ.
ಉಚಿತ.
ಇಲ್ಲಿ ಮಧ್ಯ ತೋರಿಸ್ತೀನಿ, ಇಲ್ಲಿ ಅಗಲ ಮಾಡ್ತೀನಿ. ಇದು ಈಗ ಈ ಕಡೆ ಬಾ ನೀನು. ಹಾಂ, ಅದಲ್ಲ ಮನೆ, ಇದು ಇದು ನೋಡಿ ಇಲ್ಲಿ ಇಲ್ಲಂತೂ ತುಂಬ ಆಗಿದೆ, ನಿಮಗೆ ಕಾಣಿಸ್ತಿದೆ ನೋಡಿ. ನೋಡಿ ಹೇಗಾಗಿದೆ ನೋಡಿ ಗಾಯ್ಸ್. ಸ್ವಲ್ಪ ಝೂಮ್ಗೆ ಹೋಗ್ತೀನಿ. ಸಖತ್ ಅಂದರೆ ಸಖತ್ ಉರಿಯುತ್ತೆ, ಸಿಪ್ಪೆನೇ ಸುಲ್ಕೊಂಬಿಟ್ಟಿದೆ ನೋಡಿ.
ಚಿಪ್ಪೆ.
ಈ ಕಡೆನೂ ಆಗಿದೆ. ಕೈ ತೆಗಿ ಬಂಗಾರಿ, ಕೈ ಹಿಂಗೆ ಮಾಡು. ಹ್ಞೂ, ಇದಕ್ಕೆ ಏನಿವತ್ತು ಹೋಮ್ ರೆಮಿಡಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತೀನಿ.
ಹಿಂಗೆ.
ನೋಡಿ ಇಲ್ಲಿ ಹೇಗಾಗ್ಬಿಟ್ಟಿದೆ ನನ್ನ ಕಾಲು,
ಏನು ಉಚಿತ.
ಉರಿತಿತ್ತು ಚಿನ್ನಿ. ಸೊ ಇದೊಂದೇ ಅಷ್ಟೇ ಅಲ್ಲ, ಈ ಕಡೆನೂ ಆಗಿದೆ, ಈ ಕಡೆ ಈ ಕಡೆ ಸೈಡ್ ಆಗಿಬಿಟ್ಟಿದೆ, ಅಂದರೆ ಜಾಸ್ತಿ ಆಗಿಲ್ಲ ಈ ಕಡೆ. ಹೋಗಿ ಹೋಗಿಸ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಹೋಗಿಸ್ಕೊಂಡಿದ್ದೀನಿ. ತಡಿ ಚಿನ್ನಿ, ಸೈಡ್ ಬಾ, ಹೋಗಿಸ್ಕೊಂಡಿದ್ದೀನಿ.
ಹಿಂಗಲ್ಲ.
ಹ್ಞೂ
ಹ್ಮ್.
ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಒಂದು ಹೋಮ್ ರೆಮಿಡಿ ಮಾಡಿ ಹೋಗಿಸ್ಕೊಂಡಿದ್ದೀನಿ. ಆ ಹೋಮ್ ರೆಮಿಡಿ ಹೇಳಿದ್ದು ನಮ್ಮ ಹಸ್ಬೆಂಡು.
ಹ್ಮ್.
ಬಿಡಪ್ಪ ಇಲ್ಲಿ. ಅಪ್ಪ ಗಾಯ್ಸ್, ಇವಾಗ ಸಖತ್ತು ಉರಿತಾ ಇದೆ. ಸೊ ಹಾಗಾಗಿ ನಾನು ಇವಾಗ ಒಂದು ಹೋಮ್ ರೆಮಿಡಿ ಮಾಡ್ತೀನಿ. ನಿಮಗೂ ಯಾರಿಗಾದ್ರೂ ಈ ಥರ ಆಗಿದ್ದರೆ ನೀವು ಕೂಡ ಇದನ್ನು ಹಚ್ಕೊಳ್ಳಿ. ಬನ್ನಿ ಇವಾಗ ಏನು ಹೋಮ್ ರೆಮಿಡಿ ಹೋಮ್ ರೆಮಿಡಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ನೋಡಿ ಹೆಂಗೆ ಕಾಲೇ ತಿಂತಾ ಇದೆ ನನಗೆ. ಪಾ ಸಖತ್ತು ಉರಿಯುತ್ತೆ ಗೈಸ್, ಸಖತ್ತಂದರೆ ಸಖತ್ತು ಪೇನ್ ಆಗುತ್ತೆ ನೋಡಿ.
ಉಚಿತ. ಅಮ್ಮ ಉಚಿತ.
ಊಚಿನಿ ಉರಿಯುತ್ತೆ. ಒಂದು ಖಾಲಿ ಬೌಲ್ ತೊಗೊಳ್ಳಿ ಫಸ್ಟು. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂ ಅಂದರೆ ಇದು ಅಡುಗೆ ಮಾಡ್ತೀವಲ್ವ, ಅಡುಗೆಗೆ ಯೂಸ್ ಮಾಡ್ತೀವಲ್ವ, ಅದು ಅರಿಶಿನ. ತಕ್ಷಣ ಪೇನ್ ಕಮ್ಮಿ ಆಗುತ್ತೆ, ತ್ರೀ ಫೋರ್ ಡೇಸ್ ಅದು ಮತ್ತೆ ಬರಲ್ಲ. ಸೊ ನನಗೆ ಈ ಥರ ಆಗಿ ಒಂದು ತಿಂಗಳೇ ಆಯಿತು. ಈಗ ಚಿನಿಯಲ್ಲಿ ಒಂದು ತಿಂಗಳೇ ಆಗಿದೆ. ಸೊ ನಾನು ಇದನ್ನೇ ಹಚ್ಕೊಂಡು ಕ್ಲಿಯರ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಸಖತ್ ಉರಿಯುತ್ತೆ ಅಂದರೆ ಇದನ್ನು ಹಚ್ಕೊಳ್ಳಿ, ಓಕೆನಾ? ಹೇಗೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಿ.
ತುಂಬ ತಳ್ಳಗೆ ಮಾಡ್ಕೋಬೇಡಿ, ಹಂಗಂದ್ರೆ ತುಂಬ ಗಟ್ಟಿಗೂ ಮಾಡ್ಕೋಬೇಡಿ. ನಾನು ಮಾಡ್ತೀನಿ ನೋಡಿ ಇಲ್ಲಿ. ಅದು ಈಗ ಸರಿಯಾಗಿದೆ. ಹಚ್ಚಿದ ತಕ್ಷಣ ಉದುರಲೂಬಾರ್ದು, ಹಚ್ಚಿದ ತಕ್ಷಣ ನೀರು ಹರ್ಕೊಂಡಂಗೆ ಹರ್ಕೊಂಡು ಹೋಗ್ಬಾರ್ದು. ರೆಡಿಯಾಗಿದೆ. ಬನ್ನಿ ಈಗ ಇದನ್ನು ಅಪ್ಲೈ ಮಾಡೋಣ. ಫ್ರೆಂಡ್ಸ್, ಈ ವಿಡಿಯೋ ನಾನು ನೈಟ್ ಶೂಟ್ ಮಾಡ್ತಾಯಿದ್ದೀನಿ ಗೈಸ್. ನೋಡ್ತಾ ನೋಡ್ತಾ ಇದ್ದೀರಾ, ಇಲ್ಲಂದ್ರೂ ತುಂಬ ಆಗಿದೆ. ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ರಾತ್ರಿ ಮಲ್ಕೋಬೇಕಾದ್ರೇನಾದರೂ ಅಪ್ಲೈ ಮಾಡ್ಬೋದು, ಅಥವಾ ಬೆಳಗಿನ ಜಾವನಾದರೂ ಅಪ್ಲೈ ಮಾಡ್ಬೋದು.
ಕುದ್ದೆ ಅಮ್ಮ, ಕುದ್ದೆ
ಈ ಪ್ಲೇಸಲ್ಲಿ ನಂಗೆ ತುಂಬ ಆಗಿದೆ. ಏನಪ್ಪ ಕುಡ್ದ ನೀರು ನೋಡಿ, ಈ ರೀತಿ ಹಚ್ಕೊಳ್ಳಿ,
ಕುದ್ದೆ ಕುದ್ದೆ.
ಕಾಲು ಫುಲ್ಲು ಹಚ್ಕೊಳ್ಳಿ ಗಾಯ್ಸ. ಕಡ್ತ ಆಗೋದೆಲ್ಲ ನಿಲ್ಲುತ್ತೆ. ಒಂದು ತ್ರೀ ಫೋರ್ ಡೇಸ್ ಏನು ನಮಗೆ ಟೆನ್ಷನೇ ಕೊಡಲ್ಲ. ನಾನು ನನ್ನ ಸಬ್ಸ್ಕ್ರೈಬರ್ಸಿಗೆಲ್ಲ ಕೇಳಿದೆ ಈಗ ಥರ ಆದರೆ ಏನು ಮಾಡಬೇಕು ಅಂತ ಲೈವಲ್ಲಿ. ಸೊ ಅವರಂತೂ ಫನ್ನಿ ಫನ್ನಿಯಾಗಿ ಐಡಿಯಾ ಕೊಟ್ಟರು. ಸೊ ಈ ರೀತಿ ಮಾಡಿದ್ರೆ ಬೇಗ ಹೋಗುತ್ತೆ. ಟ್ರೈ ಮಾಡಿ, ಓಕೆನಾ? ನಿಮಗೂ ಯಾರಿಗಾದ್ರೂ ಈ ರೀತಿ ಆದರೆ ಟ್ರೈ ಮಾಡಿ ಗೈಸ್. ತಾಮೇಲೆ ತಾಮೇಲೆ ಈಗ ನಾನು ರಾತ್ರಿ ಮಲ್ಕೋಬೇಕಾರೆ ಹಚ್ಕೊಳ್ಳೋಣ ಅಂದ್ಕೊಂಡೆ ಗಾಯ್ಸ್, ಆದರೆ ತಡಿಯೋಕ್ಕಾಯ್ತಲ್ಲ ನನಗೆ ಪೇಯ್ನು. ಸೊ ಹಾಗಾಗಿ ಈಗಲೇ ಹಚ್ಕೊತಾ ಇದ್ದೀನಿ. ಸುಮ್ಮನಿರ್ತೀನಿ, ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಹ್ಞೂ ಚಿನ್ನ ಸಾಕು.
ಚಕ
ಹ್ಞೂ ಓಕೆ ಗಾಯ್ಸ್, ನೋಡಿದ್ರಲ್ಲ. ಸೊ ಅರ್ಶಿಣದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ ನಮಗೆ ಕಡ್ತ ಆಗಿದ್ರೆ, ಇನ್ಫೆಕ್ಷನ್ ಆಗಿದ್ರೆ, ಇಚ್ಚಿನೆಸ್ ಆಗೋಕ್ಕೆ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದು ಆಯುರ್ವೇದಿಕ್ಕು, ಓಕೆನಾ? ಸೊ ಇದು ಆಯುರ್ವೇದಿಕ್ ಗ್ರಂಥದಲ್ಲೇ ಇದೆ ಇದ್ರದ್ದು ಮಹತ್ವ ಏನಂತ. ಇದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ನಮ್ಮ ಫೇಸ್ಗಾಗಲಿ, ನಮ್ಮ ಹೆಲ್ತಿಗಾಗಲಿ. ಈ ರೀತಿ ಏನಾದರೂ ಪೇಯ್ನ್ ಆದಾಗ ಅಥವಾ ರಕ್ತ ಬರ್ತಿದ್ರೆ ಯಾಕೆ ಹೇಳ್ರಿ ಬೇಗ ಅರ್ಶಿನ ಹಚ್ಚೋದು, ಸೊ ರಕ್ತ ನಿಲ್ಲುತ್ತೆ ಅಂತ. ಸೊ ಅರ್ಶಿಣದಿಂದ ತುಂಬ ಬೆನಿಫಿಟ್ ಇದೆ. ಸೊ ನಿಮ್ಗೇನಾದರೂ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅರ್ಶಿಣದಿಂದ ಏನೇನು ಬೆನಿಫಿಟ್ ಬೇಕು ಅಂತ, ನಾನು ವಿಡಿಯೋ ಮಾಡ್ತೀನಿ.
ಆಟ ಮಾಟ
ತೊಗೊಂಡು ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ?
ಆಗಲ್ಲ. ಕಮಟ್.
ಇಡಿ. ಫ್ರೆಂಡ್ಸ್, ನಿಮಗೂ ಯಾರಿಗಾದ್ರೂ ಈ ರೀತಿ ಆಗಿದ್ದರೆ ನೀವು ಈ ಹೋಮ್ ರೆಮಿಡಿ ಟ್ರೈ ಮಾಡಿ, ಓಕೆನಾ?
ಅಮ್ಮ.
ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ thank you so much. ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.